ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮಾರ್ಲೆಕ್ಕ ಸರಿ ಸುಭದ್ರ ಸರಿ ಗೋಪಿ ಅಕ್ಕ ನಿಗುಲ್ ಬಲೆ ಮಹಿಳಾ ಮಲ್ಲೆಕ್ಕ ಬಲೆ ಇಂಚು ಬಲೆ ಮಲ್ಲೆಕ್ಕ ಈ ಸೈಡ್ ಬಲೆ.
ನಿಮಗೆ ಹಚ್ಕೊಡ್ತೇನೆ.
No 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 clockwise. ಉಪಸ್ಥಿತಿ ಅನುಪಸ್ಥಿತಿ ಎದ್ದು ಕಾಣಿಸ್ತದೆ ಉಪಸ್ಥಿತಿ. ಅಡಿ ಅಡಿ.
ಈ ಒಂದು ಕರ್ನಾಟಕ ಸರ್ಕಾರದ ಈ ಒಂದು ಮಹತ್ವಾಕಾಂಕ್ಷಿ ಯೋಜನೆಯ ಇವತ್ತು ಕಚೇರಿ ಉದ್ಘಾಟನೆ ಹಾಗೂ ಸಮಾರಂಭ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಅವರ ಮಹತ್ವಾಕಾಂಕ್ಷಿ ಯೋಜನೆ ಈ ಐದು ಗ್ಯಾರಂಟಿಗಳು. ಈ ಐದು ಗ್ಯಾರಂಟಿಗಳು ಅವರು ಏನು ಹೇಳಿದ್ದಾರೆ ಎಲ್ಲವನ್ನು ಐದು ಗ್ಯಾರಂಟಿಯನ್ನು ಇವತ್ತು ಜನರಿಗೆ ಕೊಡ್ತಾ ಇದ್ದಾರೆ. ಇದು ಬಡವರ ಪರವಾದಂತ ಒಂದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮವಾಗಿದೆ. ಕೊರೋನಾ ಸಂದರ್ಭದಲ್ಲಿ ಜನರು ತುಂಬಾ ತತ್ತರಿಸಿ ಏನು ದಿಕ್ಕು ತೋಚದ ಕಾಲದಲ್ಲಿ ಈ ಒಂದು ಯೋಜನೆಯನ್ನು ಘೋಷಣೆ ಮಾಡಿ ಈ ಯೋಜನೆ ಜನರಿಗೆ ಮುಟ್ಟುವಂತಾಗಿದೆ. ಇದನ್ನು ನಾವು ಹಳ್ಳಿಗಳಲ್ಲಿ ಹೋದಾಗ ಜನರ ಕಷ್ಟ ನಾವು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಎಲ್ರಿಗೂ ನಾವು ಇಲ್ಲಿ ಅಧಿಕಾರಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ನಾವು ಇದನ್ನು ಅನುಷ್ಠಾನ ಮಾಡಬೇಕಿದ್ರೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗ ನಾವು ಎಲ್ಲ ಸೇರಿ ಸರ್ಕಾರದ ಯೋಜನೆಯನ್ನು ಅನುಷ್ಠಾನ ಮಾಡಬೇಕಿದ್ರೆ, ಜನರ ಹತ್ರ ಮುಟ್ಟಬೇಕಿದ್ರೆ ನಾವು ಇಬ್ರು ಸ್ಪಂದಿಸಬೇಕಾಗ್ತದೆ. ಅಧಿಕಾರಿಗಳು ಹಾಗೆ ಸರ್ಕಾರ ಅಂತ ಹೇಳಿದ ಮೇಲೆ ನಾವು ಸರ್ಕಾರದ ಜೊತೆ ಕೆಲಸ ಮಾಡುವವರು. ನಾವು ಯಾವುದೇ ಸರ್ಕಾರ ಇರಲಿ, ಸರ್ಕಾರದ ಯೋಜನೆಯ ಬಗ್ಗೆ ನಾವು ಕೆಲಸ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವು ಸರ್ಕಾರದ ಸಂಬಳ ತಗೊಂಡು ಇಲ್ಲಿ ಕೆಲಸ ಮಾಡುವವರು. ನಾವು ಯಾವುದೋ ಸರ್ಕಾರದ ವಿರೋಧವ ಪರವ ನಾವು ಇರಬಾರ್ದು. ಹಾಗಾಗಿ ಈ ಐದು ಗ್ಯಾರಂಟಿಗಳ ಸಮಸ್ಯೆಗಳು ತುಂಬಾ ಇದೆ. ನಮ್ಗೆ ಹಳ್ಳಿಗೆ ಹೋದಾಗ ಗೊತ್ತಾಗ್ತದೆ. ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಕೆಲವು ಎಲ್ಲ ಅಧಿಕಾರಿಗಳಂತ ಹೇಳುದಿಲ್ಲ ನಾವು, ಕೆಲ ಕೆಲವು ಅಧಿಕಾರಿಗಳು ಜನರಿಗೆ ಒಳ್ಳೆಯ ರೀತಿಯ ಸ್ಪಂದನೆಯನ್ನು ಮಾಡ್ತಾರೆ. ಬಂದ ಕೂಡಲೇ ಹೇಳ್ತಾರೆ, ಅಧಿಕಾರಿಗಳು ಬಂದ ಕೂಡಲೇ ಅವ್ರ ಹತ್ರ ಮಾತಾಡಿ ಯಾವ ಏನು ಕಾರಣಕ್ಕೆ ನಮ್ಗೆ ಈ ಗ್ಯಾರಂಟಿ ಯೋಜನೆಯಲ್ಲಿ ಸಮಸ್ಯೆ ಆಗಿದೆ, ಯಾವ ಕಾರಣದಲ್ಲಿ ಸಿಗ್ತಾ ಇಲ್ಲ ಇಲ್ಲ ಅನ್ನುವಂತ ಆ ಹೇಳ್ಬೇಕಾಗ್ತದೆ ಅವರಿಗೆ. ಈಗ ಗೃಹಲಕ್ಷ್ಮಿ ಇರ್ಬೋದು, ಗೃಹಲಕ್ಷ್ಮಿಯಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಯಾಕಂತ ಹೇಳಿದ್ರೆ ಕೆಲವರಿಗೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ. ಕಾರಣ ಅಂದ್ರೆ ಯಾವ ಕಾರಣಕ್ಕೆ ಅಂತ ಹೇಳುವಂತ ಮಾಹಿತಿ ಅಧಿಕಾರಿಗಳಿಗೆ ಇರ್ಬೇಕು ಅದರ ಬಗ್ಗೆ. ಅದನ್ನು ನೀವು ಮುಂದಿನ ಸಭೆಯಲ್ಲಿ ನಾವು ಮೀಟಿಂಗ್ ಇರುವಾಗ ನಮ್ಗೆ ತಿಳಿಸ್ಬೇಕು. ಇಲ್ದ್ರೆ ನೀವು ಮೇಲಾಧಿಕಾರಿಗಳ ಹತ್ರ ತಿಳ್ಕೊಂಡು ನಮ್ಗೆ ತಿಳಿಸ್ಬೇಕಾಗ್ತದೆ. ನಾವು ಜನರಿಗೆ ಹೇಳ್ಬೇಕು, ನಿಮ್ಗೆ ಈ ಕಾರಣಕ್ಕೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ, ಈ ಕಾರಣಕ್ಕೆ ಸಿಗ್ಬೇಕಂತ ಹೇಳುವಂಥದ್ದು ನಮ್ಗೆ ಗೊತ್ತಿರಬೇಕು. ಹಾಗಾಗಿ ನಮ್ಮ ಗೃಹಜ್ಯೋತಿ ಅದು ಎಲ್ರಿಗೂ ಸಿಗ್ತಾ ಇದೆ ಹೆಚ್ಚಾಗಿ. ಗೃಹಜ್ಯೋತಿಯಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಮೀಟರ್ ಮೇಡಮ್ ಇದ್ದಾರೆ ಇಲ್ಲಿ, ಆ ಒಂದ್ ತಿಂಗಳು ಎರಡು ತಿಂಗಳು ಬಿಲ್ ಅನ್ನು ರೀಡ್ ಮಾಡದೆ ಎರಡು ತಿಂಗಳು ಒಂದ್ ತಿಂಗಳಿಗೆ ಕೊಡ್ತಾ ಇದ್ದಾರೆ. ಆಗ ಜನರಿಗೆ ಬಿಲ್ ಕಟ್ಟಲಿಕ್ಕೆ ಬರ್ತಾ ಇದೆ, ಅದನ್ನು ಸ್ವಲ್ಪ ಪರಿಗಣಿಸಬೇಕಾಗ್ತದೆ. ಅದೇ ರೀತಿ ಇಷ್ಟೆಲ್ಲ ಐದು ಗ್ಯಾರಂಟಿಗಳು ನಾವು ಬಡವರ ಹತ್ರ ಹೋದಾಗ ಮಾತ್ರ ನಮ್ಗೆ ಗೊತ್ತಾಗುವಂಥದ್ದು. ಹಳ್ಳಿಗಳಲ್ಲಿ ನಾವು ತುಂಬಾ ಜನ ತಾಯಂದಿರು ಈ ಯೋಜನೆ ಬಗ್ಗೆ ಹೇಳ್ತಾರೆ, ನಾವು ಈ ಹಣವನ್ನು ಕೂಡಿಟ್ಟು ನಮ್ಮ ತ ಗಂಡನಿಗಿರ್ಬೋದು ತಂದೆಗಿರ್ಬೋದು ಆಪರೇಷನ್ ಮಾಡಿಸಿದ್ದೇವೆ, ನಾವು ಮದ್ದಿಗೆ ಈ ಒಂದು ಹಣವನ್ನು ವ್ಯಯ ಮಾಡಿದ್ದೇವೆ ಅನ್ನುವಂಥದ್ದು. ನಾವು ಎರಡು ಸಾವಿರ ರೂಪಾಯಿಗೋಸ್ಕರ ಕಾಯ್ತಾ ಇರ್ತಾರೆ ಜನ ಅಂತ ಹೇಳಿದ್ರೆ, ಈ ಯೋಜನೆ ಯಾವ ಒಂದು ತಿಂಗಳಿಗೆ ಬರದೇ ಇದ್ದಾಗ ಅಷ್ಟು ಅಗತ್ಯ ಇರ್ತದೆ. ಅದನ್ನು ನಾವು ನಿರ್ಲಕ್ಷ್ಯ ಮಾಡುವಂಥದ್ದು ತಪ್ಪು. ವಿರೋಧ ಮಾಡುವವರು ವಿರೋಧ ಮಾಡ್ತಾರೆ, ಅದು ತುಂಬಾ ಕಾರ್ಯಕ್ರಮಗಳು ಸರ್ಕಾರ ಕೊಡುವಂತ ಕಾರ್ಯಕ್ರಮವನ್ನು ವಿರೋಧ ಮಾಡ್ತಾ ಬಂದಿದ್ದಾರೆ. ಆದ್ರೆ ಬಡವರ ಬಗ್ಗೆ ಕಾಳಜಿ ಇರುವಂತವರು ಯಾರು ಈ ಕಾರ್ಯಕ್ರಮವನ್ನು ವಿರೋಧ ಖಂಡಿತ ಮಾಡೋದಿಲ್ಲ. ಹಾಗಾಗಿ ನಮ್ಮನ್ನು ಅನುಷ್ಠಾನ ಸಮಿತಿ ಅಧ್ಯಕ್ಷರು ಇರ್ಬೋದು, ಸದಸ್ಯರನ್ನು ಕರ್ನಾಟಕ ಸರ್ಕಾರ ಏನು ಸುಮ್ಮನೆ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಆ ಈ ಕಾರ್ಯಕ್ರಮ ಹಳ್ಳಿ ಹಳ್ಳಿಗೂ ಬಡವರಿಗೆ ತಲುಪಬೇಕು, ಅದು ಜನರಿಗೆ ಮುಟ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಒಂದು ಅಧ್ಯಕ್ಷರು ಸದಸ್ಯರನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಆ ಕೆಲಸವನ್ನು ಎಲ್ಲ ಅಧಿಕಾರಿಗಳ ಜೊತೆ ಹೊಂದಾಣಿಕೆಯಿಂದ ಒಟ್ಟಾಗಿ ಕೂಡಿ ಈ ಕಾರ್ಯಕ್ರಮವನ್ನು ಪ್ರತಿ ಗ್ರಾಮದಲ್ಲೂ ನಮ್ಗೆ ಯಾವ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಪ್ರತಿ ಯೋಜನೆಯ ಲಿಸ್ಟ್ ನಮ್ಗೆ ಸಿಗಬೇಕು. ಯಾರ್ಯಾರಿಗೆ ಸಿಗ್ತದೆ, ಎಷ್ಟು ಫಲಾನುಭವಿಗಳು ಅರ್ಜಿಯನ್ನು ಹಾಕಿದ್ದಾರೆ, ಅರ್ಹ ಫಲಾನುಭವಿಗಳು ಯಾರಿಗೆಲ್ಲ ಸಿಗ್ತಾ ಇಲ್ಲ ಅನ್ನ ಅನ್ನುವಂತ ಗ್ರಾಮ ಪಂಚಾಯತ್ನ ಪ್ರತಿ ಗ್ರಾಮ ಪಂಚಾಯತಲ್ಲೂ ನಮ್ಗೆ ಸಿಗ್ಬೇಕಾಗ್ತದೆ. ಹಾಗಾಗಿ ಅದರ ಬಗ್ಗೆ ಯಾವ ಕಾರಣಕ್ಕೆ ಸಿಗುವುದಿಲ್ಲ ಅನ್ನುವಂತ ಮಾಹಿತಿಯು ಅಧಿಕಾರಿಗಳಿಗೂ ನಮಗೂ ಇರಬೇಕಾಗ್ತದೆ. ಹಾಗಾಗಿ ನಾನು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇದ್ದಾರೆ, ಈ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂತ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷನಾಗಿರುವುದಕ್ಕೆ ನನಗೆ ತುಂಬಾ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ನಾವು ಹಳ್ಳಿಗಳಲ್ಲಿ ತುಂಬಾ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು, ಗ್ರಾಮ ಪಂಚಾಯತ್ನ ಅಧ್ಯಕ್ಷನಾಗಿದ್ದು, ಇಲ್ಲಿ ತುಂಬಾ ಜನ ಇದ್ದಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದವರು, ಮುನ್ಸಿಪಾಲಿಟಿ ಅಧ್ಯಕ್ಷರಾದವರು, ಸದಸ್ಯರುಗಳು. ಜನರ ಕಷ್ಟವನ್ನು ಅವರಿಗೆ ಗೊತ್ತಿರ್ತದೆ ಹೋಗಿ. ಹಾಗಾಗಿ ನಾವು ತಾಲೂಕು ಆಫೀಸ್, ತಾಲೂಕು ಪಂಚಾಯತಿಗೆ ಬಂದಾಗ ಅಧಿಕಾರಿಗಳ ಸ್ಪಂದನೆ ಸರಿಯಾಗಿ ಇಲ್ದಿದ್ದಾಗ ಅವರಿಗೆ ತುಂಬಾ ನೋವಾಗ್ತದೆ. ತುಂಬಾ ಹಳ್ಳಿಯಿಂದ ಬೇರೆ ಊರಿನಿಂದ ಬರ್ತಾರೆ, ಒಂದು ತಾಲೂಕು ಆಫೀಸು, ತಾಲೂಕ್ ಪಂಚಾಯತಿ, ಇಲ್ಲಿ ತಾಲೂಕ್ ಪಂಚಾಯತಿ ಕೆಲಸಕ್ಕಿರ್ಬೋದು ಬರ್ತಾರೆ. ಆಗ ನಾವು ಮನುಷ್ಯತ್ವ ಇದ್ದವರು ಎಲ್ಲ ಅಧಿಕಾರವನ್ನು ಬಿಟ್ಟು ಸ್ವಲ್ಪ ಮಾನವೀಯತೆಯನ್ನು ನಾವು ತೋರಿಸ್ಬೇಕಾಗ್ತದೆ ಅವ್ರ ಹತ್ರ. ನಾವು ಅವರಿಗೆ ಎಜುಕೇಶನ್ ಇಲ್ದಿದ್ರು, ತಿಳುವಳಿಕೆ ಇಲ್ದಾಗ ನಾವು ಅವರಿಗೆ ಸ್ವಲ್ಪ ಸಮಜಾಯಿಸಿ ಹೇಳ್ಬೇಕಾಗ್ತದೆ ಇಂಥ ಕಾರಣಕ್ಕೆ ಅಂತೇಳಿ. ಹಾಗಾಗಿ ಈ ಯೋಜನೆಯ ಬಗ್ಗೆ ಈ ಯೋಜನೆಯ ಬಗ್ಗೆ ನಮ್ಮ ಕಾರ್ಯದರ್ಶಿಯವರು ಇವರು ಇದ್ದಾರೆ. ನಮ್ಗೆ ಮುಂದಿನ ದಿನಗಳಲ್ಲಿ ತಾವು ಎಲ್ಲರೂ ಸೇರಿ, ಅಧಿಕಾರಿಗಳು ಎಲ್ಲರೂ ಸೇರಿ ಪ್ರತಿ ತಿಂಗಳು ನಾವು ಇದರ ಬಗ್ಗೆ ಮೀಟಿಂಗ್ ಮಾಡುವವರಿದ್ದೇವೆ. ಇದಕ್ಕೆ ತಾವೆಲ್ಲರೂ ಯಾವುದೇ ನಿರ್ಲಕ್ಷ್ಯವನ್ನು ಮಾಡದೆ ಸರ್ಕಾರದ ಕಾರ್ಯಕ್ರಮದಲ್ಲಿ ನಾವು ನೀವು ಹೊಂದಾಣಿಕೆಯಿಂದ, ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಾವುಗಳೆಲ್ಲ ಹೊಂದಾಣಿಕೆ ಇದ್ದಾಗ ಮಾತ್ರ ಸರ್ಕಾರದ ಕೆಲಸ ಜನರಿಗೆ ಮುಟ್ಟುವಂಥದ್ದು. ಹಾಗಾಗಿ ನಾವೆಲ್ಲ ಮುಂದಿನ ಏನು ಮೂರು ವರ್ಷಗಳ ಅವಧಿ ಏನಿದೆ ಆ ಅವಧಿ ತನಕ ನಾವು ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾ ಪ್ರತಿ ಗ್ರಾಮದಲ್ಲೂ ಈ ಒಂದು ಸಭೆಯನ್ನು ಮಾಡ್ತಾ, ಯಾರ್ಯಾರಿಗೆ ಸಿಗ್ತಾ ಇಲ್ಲ ನಮ್ಗೆ ತುಂಬಾ ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ನಾವು ಈಗ ಇಲ್ಲಿ ಆ ಕಚೇರಿ ಉದ್ಘಾಟನೆ ಆದ ನಂತರ ಅದರ ಬಗ್ಗೆ ಇಲ್ಲಿ ಕಚೇರಿಯಲ್ಲಿ ಎಲ್ಲರನ್ನು ಕರೆಸಿ ಅಧಿಕಾರಿಗಳಿಗೆ ಅದನ್ನು ಮಾಹಿತಿಯನ್ನು ನೀಡಿ ಯಾವ ಕಾರಣಕ್ಕೆ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಕಾರಣವನ್ನು ಹುಡುಕಿ ಅವರಿಗೆ ತಿಳಿಸ್ತೇವೆ. ಮುಂದಿನ ದಿನಗಳಲ್ಲಿ ನಾವು ಆ, ನಮ್ಮ ಪುಷ್ಪಾ ಅಮರ್ನಾಥ್ ಅವರು ಜಿಲ್ಲಾ ಉಪಾಧ್ಯಕ್ಷರು ಇಲ್ಲಿಗೆ ಭೇಟಿ ಕೊಡುವವರಿದ್ದಾರೆ, ನಮಗೆ ತಿಳಿಸಿದ್ದಾರೆ ನಮ್ಮ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಎಲ್ಲ ಅಧಿಕಾರಿಗಳು, ನಾವು ಗ್ಯಾರಂಟಿ ಸದಸ್ಯರು ಇರ್ಬೋದು. ಆ ಆ ಸಮಯದಲ್ಲಿ ನಮ್ಗೆ ನಾವು ಅವರಿಗೆ ಎಲ್ಲ ತಾಲೂಕಿನಲ್ಲಿ ಎಷ್ಟು ಯೋಜನೆಗಳು, ಎಷ್ಟು ಗೃಹಲಕ್ಷ್ಮಿ ಇರ್ಬೋದು, ಎಷ್ಟು ಗೃಹ ಜ್ಯೋತಿ ಫಲಾನುಭವಿಗಳ ಪಟ್ಟಿಯನ್ನು ನಾವು ಅವರಿಗೆ ಇದೇ ಸಭಾಂಗಣದಲ್ಲಿ ನಾವು ನೀಡಬೇಕಿದೆ. ಹಾಗಾಗಿ ನಾವು ಒಂದು ಎರಡು ಮೂರು ತಿಂಗಳಲ್ಲಿ ಎಲ್ಲ ತಾಲೂಕಿನಾದ್ಯಂತ ಈ ಕಾರ್ಯಕ್ರಮದ ಬಗ್ಗೆ ನಾವು ಸಭೆಯನ್ನು ಮಾಡಿ ಅದನ್ನು ತಿಳಿದುಕೊಳ್ತೇವೆ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಂತ ತಮ್ಮೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ, ಎಲ್ಲರೂ ಸೇರಿ ನಾವು ಜನರ ಏನು ಐದು ಗ್ಯಾರಂಟಿಗಳ ಬಗ್ಗೆ ಜನರು ಏನು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ, ಆ ನಿರೀಕ್ಷೆಗೆ ಯಾವುದೇ ಹುಸಿಯಾಗದ ರೀತಿಯಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಪತ್ರಕರ್ತ ಮಿತ್ರರು ಎಲ್ಲ ಬಂದಿದ್ದಾರೆ, ಇವರಿಗೂ ನಾನು ಸ್ವಾಗತ.
ಹದಿನೈದು ಜನ ರಜನಿ ಅಕ್ಕನವರು, ರಾಜೇಶ್ ನಾಯ್ಕ್ ಅವರು, ಪ್ರಶಾಂತ್ ಪೂಜಾರಿ ಅವರು, ಚರಿತಾ ಎಂ ಅವರು, ಶೋಭರಾಣಿ ಅವರು, ಸಯೀಂ ಅವರು, ಜಯಕುಲಾಲ್ ಅವರು, ಸುರೇಶ್ ಆಚಾರ್ಯ ಅವರು, ಸಂತೋಷ್ ದೇವಾಡಿಗ ಅವರು, ಸಂತೋಷ್ ಶೆಟ್ಟಿ ಅವರು, ವಿಶ್ವನಾಥ್ ಭಂಡಾರಿ ಅವರು, ಹೇಮಂತ್ ಆಚಾರ್ಯ ಅವರು, ಯತೀಶ್ ಕೋಟ್ಯಾನ್ ಅವರು, ಫಿಲಿಪ್ ಭಾಸ್ಕರ್ ಅವರು, ಹಾಗೆಲ್ಲ ಹದಿನೈದು ಜನ ಎಲ್ಲ ಗ್ಯಾರಂಟಿ ಸಮಿತಿಯ ನಮ್ಮ ಸಮರ್ಥ ಎಲ್ಲ ಸದಸ್ಯರಿದ್ದಾರೆ. ಅದೇ ರೀತಿ ಇಲ್ಲಿ ನೆರೆದಿರುವ ಎಲ್ಲ ಬಂಧುಗಳೇ, ಇವತ್ತು ನಮಗೆ ಅತ್ಯಂತ ಸಂತೋಷ ಸಂತೋಷ ಸುಮಾರು ಒಂದು ವರ್ಷ ಒಂದೂವರೆ ಹಿಂದೆ ತುಂಬಾ ಸಂತೋಷ ಆಗಿದೆ. ಸರ್ಕಾರ ಬಂದ ಕೂಡಲೇ ಸಂತೋಷ ಆಗಿದೆ. ಯಾಕಂದ್ರೆ ನಾವು ಯೋಜನೆಯ ಮೂಲಕ ಈ ಸರ್ಕಾರವನ್ನು ಬಹಳ ಸರ್ಕಾರ ಬಂದು ನನ್ನ ಲೆಕ್ಕದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಈ ಯೋಜನೆಯ ಒಂದು ಘೋಷಣೆ ಮಾಡಿ ಜನರಿಗೆ ಸಿಗುವಂತ ಮಾಡಿದ ನಮ್ಮ ನೆಚ್ಚಿನ ಈ ರಾಜ್ಯ ಕಂಡ, ಈ ದೇಶ ಕಂಡ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯವರನ್ನು, ಹಾಗೆ ನಮ್ಮ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರನ್ನು, ಹಾಗೆ ಈ ಸರ್ಕಾರ ಬರಲು ಕಾರಣೀಕರ್ತರಾದ ಎಲ್ಲ ನಮ್ಮ ಹಿರಿಯ ನಾಯಕರಿದ್ದಾರೆ. ನಮ್ಮ ಜಿಲ್ಲೆಯ ನಾಯಕರಿರ್ಬೋದು, ರಾಜ್ಯ ಮಟ್ಟದ ನಾಯಕರಿರ್ಬೋದು, ನಮ್ಮ ಹಿರಿಯ ನಾಯಕರಿರ್ಬೋದು, ನಮ್ಮ ನಾಯಕರಾದ ವೀರಪ್ಪ ಮೊಯ್ಲಿ ಅವರನ್ನು ಸೇರಿಕೊಂಡು ಎಲ್ಲರನ್ನು ನಾನು ಮನಪೂರ್ವಕವಾಗಿ ಅವರಿಗೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಬಂಧುಗಳೇ, ಇವತ್ತು KARKALA ಒಂದು ಬಹಳ ಸಂತೋಷದ ದಿನ ಆಗಿದೆ. ಇಲ್ಲಿ ಇವತ್ತು ನಾವು ಜನರಿಗೆ ಏನೊಂದು ಭರವಸೆಯನ್ನು ಕೊಟ್ಟಿದ್ದೇವೋ, ಚುನಾವಣಾ ಪೂರ್ವದಲ್ಲಿ ಏನೊಂದು ಭರವಸೆಯನ್ನು ಕೊಟ್ಟಿದ್ದೇವೋ ಅದನ್ನು ಯಥಾವತ್ತವಾಗಿ ಮುಟ್ಟಿಸುವಂತಹ ದೊಡ್ಡ ಕೆಲಸವನ್ನು ನಮ್ಮ ನಾಯಕರೆಲ್ಲ ಸೇರ್ಕೊಂಡು ಮಾಡಿದ್ದಾರೆ. ಮೊದಲಾಗಿ ಗೃಹಲಕ್ಷ್ಮಿ ಯೋಜನೆ, ಸುಮಾರು ಎರಡು ಸಾವಿರ ಆ ದುಡ್ಡನ್ನು ಪ್ರತಿ ಮನೆಯ ಯಜಮಾನರಿಗೆ ಕೊಡುವ ಕೆಲಸ. ಇದು ಯಾರಿಗೆ ಬೇಕನ್ನಿಸ್ತದೆ ಅಥವಾ ಇದರ ಸಂತೋಷ ಯಾರಿಗೆ ಇರ್ತದೆ ಅಂದ್ರೆ ಎರಡು ಸಾವಿರ ರೂಪಾಯಿ ಯಾರ ಹತ್ರ ಇಲ್ಲ ಅವರಿಗೆ ಮಾತ್ರ ಈ ಸಂತೋಷ ಇರ್ತದೆ. ಯಾರ್ದು ದುಡ್ಡು ಇರ್ತದೆ ಅವರಿಗೆ ಇರಲ್ಲ. ಆದ್ರೂ ಇವತ್ತು ರಾಜ್ಯದಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ನಮ್ಮಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಇವತ್ತಿಗೂ ಬಡವರಾಗಿ ಇದ್ದಾರೆ. ಇದು ಬಹಳ ಬೇಸರ. ಇಷ್ಟು ವರ್ಷ ಆದ್ರೂ ಇವತ್ತು ಯಾರು ಎಷ್ಟು ಮಾತಾಡಿದ್ರು ಇವತ್ತಿಗೂ ನಾವು ಹೋಗಿ ನೋಡ್ಬೇಕು, ಹಳ್ಳಿಯಲ್ಲಿ ನೋಡಿದ್ರೆ ತೊಂಬತ್ತು ಪರ್ಸೆಂಟ್ ಜನ ಇವತ್ತಿಗೂ ಬಡವರಾಗಿದ್ದಾರೆ. ಒಂದು ಮಧ್ಯಮ ವರ್ಗದವರು ನನ್ನ ಲೆಕ್ಕದಲ್ಲಿ ಎಂಟರಿಂದ ಒಂಬತ್ತು ಪರ್ಸೆಂಟ್ ಇರ್ಬೋದು, ಮತ್ತೆ ಒಂಬತ್ತು ಒಂದು ಪರ್ಸೆಂಟ್ ಜನ ಶ್ರೀಮಂತರಿರ್ಬೋದು. ಅದರಿಂದ ಇವತ್ತು ತೊಂಬತ್ತು ಪರ್ಸೆಂಟ್ ಜನರಿಗೆ ಏನಾಗಬೇಕು ಅದನ್ನು ಮಾಡುದು ಆ ಜನಪ್ರತಿನಿಧಿ ಅಥವಾ ಸರ್ಕಾರದ ಆದ್ಯ ಕರ್ತವ್ಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ಜನರ ಬದುಕಿನಲ್ಲಿ ನಾವು ಇರ್ಬೇಕನ್ನೋ ದೊಡ್ಡ ಯೋಜನೆಯನ್ನು ಇಟ್ಕೊಂಡು ಪ್ರತಿ ಮನೆಗೆ ಗೃಹಲಕ್ಷ್ಮಿ ಮೂಲಕ ಎರಡು ಸಾವಿರ ದುಡ್ಡನ್ನು ಕೊಡುವಂತ ದೊಡ್ಡ ಕೆಲಸವನ್ನು ಮಾಡಿದೆ. ಆದ್ರೂ ನಾವು ಪ್ರಚಾರ ಪ್ರಿಯರಲ್ಲ, ಆರಂಭ ಶೂರರಲ್ಲ. ಅದಕ್ಕೋಸ್ಕರ ಒಂದೂವರೆ ವರ್ಷ ಆದ್ರೂ ನಮ್ಮ ಆಫೀಸನ್ನು ಇವತ್ತಿನವರೆಗೆ ಓಪನ್ ಮಾಡಲಿಲ್ಲ. ನಮ್ಗೆ ಆ ಪ್ರಚಾರ ಬೇಡ, ಪ್ರಚಾರದ ವಿಷಯ ಅಲ್ಲ, ಸರ್ಕಾರದ ಕಾರ್ಯಕ್ರಮ ಜನರಿಗೆ ಹೋಗ್ತಾ ಉಂಟಾ ಅಂತ ಮಾತ್ರ ಬೇಕಾಗಿರುವುದು. ಅದಕ್ಕೋಸ್ಕರ ನಮ್ಮ ಆಫೀಸ್ ಇಲ್ಲ ಇದ್ರು, ಅಧಿಕಾರ ಇಲ್ಲ ಇದ್ರು, ನಮ್ಮ ತಾಲೂಕಲ್ಲಿ ನಾವು ಪ್ರತಿ ವಿಚಾರವನ್ನು ಪ್ರತಿ ಅಧಿಕಾರಿಗಳ ಹತ್ರ ಅದನ್ನು ಎನ್ಕ್ವೈರಿ ಮಾಡ್ತಿದ್ದೆವು. ಏನಾಗ್ತಾ ಉಂಟು, ಏನು ಹೇಗೆ ನಡೀತಾ ಉಂಟು ಅನ್ನೋ ಬಗ್ಗೆಯನ್ನು ಎಲ್ಲ ನಮ್ಮ ನಾಯಕರು ಕಳಕಳಿಯಿಂದ ಕೇಳ್ತಾ ಇದ್ರು. ಇದರಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ, ಏನಿಲ್ಲ, ಎಲ್ಲ ಜನರಿಗೆ, ಸಮಾಜ ಜನರಿಗೆ ಸಿಗುವಂತಹ ದೊಡ್ಡ ಯೋಜನೆ. ಇಡೀ ದೇಶದಲ್ಲಿ ಈ ಗ್ಯಾರಂಟಿ ಯೋಜನೆಯನ್ನು ಪ್ರಥಮವಾಗಿ ಇಂಪ್ಲಿಮೆಂಟ್ ರಾಜ್ಯ ಇದ್ರೆ ಕರ್ನಾಟಕ ರಾಜ್ಯ ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ. ಈಗ ಎಲ್ಲ ರಾಜ್ಯದಲ್ಲಿಯೂ ಎಲ್ಲರ ಜನರಿಗೆ ಕೊಡುವ, ಮೊನ್ನೆ ಮಹಾರಾಷ್ಟ್ರದಲ್ಲಿಯೂ ಈಗ ಅಲ್ಲಿ ಸಹ ಬಸ್ ಅನ್ನು ಮಹಿಳೆಯರಿಗೆ ಫ್ರೀ ಆಗಿ, ಜೊತೆಗೆ ನಮ್ಗೆ ಸ್ವಲ್ಪ ಬಸ್ ಫ್ರೀ ಬಸ್ ಇದ್ದು ಸವಲತ್ತು ಕಮ್ಮಿ ಸಿಗ್ತಾ ಉಂಟು. ಯಾಕಂದ್ರೆ ನಮ್ಮ ಕಡೆ ಕಮ್ಮಿ, ಇವರಿಗೆ ಗೊತ್ತಿರ್ಬೋದು, ಅವರ ಊರ್ ಕಡೆ ಎಲ್ಲ ಅಲ್ಲಿ ಇರುವುದೇ ಕೆಂಪು ಬಸ್ಸೇ, ಪೂರ್ತಿ ಕಂಪ್ಲೀಟ್ ಸರ್ಕಾರಿ ಬಸ್ಸೇ ಇರುದು. ನಾವು ನಮ್ಮ ಎರಡು ಜಿಲ್ಲೆಯನ್ನು ಬಿಟ್ಟು, ಅದು ಸಹ ಮಂಗಳೂರಲ್ಲಿದೆ, ಉಡುಪಿಯಲ್ಲಿ ತುಂಬಾ ಕಮ್ಮಿ ಇದೆ. ನಮ್ಮ ದೇವಸ್ಥಾನ ಕೊಲ್ಲೂರು ಅಥವಾ ಸುಬ್ರಹ್ಮಣ್ಯ ಧರ್ಮಸ್ಥಳ ಕನೆಕ್ಟಿಂಗ್ ಬಿಟ್ರೆ ತುಂಬಾ ಕಮ್ಮಿ ಇದೆ. ಬಟ್ ನಮ್ಮ ಏನಿದೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂತೂ ತೊಂಬತ್ತು ಶೇಕಡ ಜನ ಸರ್ಕಾರಿ ಬಸ್ಸನ್ನೇ ಅವಲಂಬಿತವಾಗಿದ್ದಾರೆ. ಅದರಿಂದ ಎಷ್ಟೋ ಜನ ಮಹಿಳೆಯರು ಇವತ್ತು ಅತ್ಯಂತ ಸಂತೋಷ ಮತ್ತೆ ಸಂಭ್ರಮದಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ಬಸ್ಸಿಗೆ ದುಡ್ಡಿಲ್ಲದೆ ಅವರ ಗಂಡನ ಮನೆಗೆ, ತಾಯಿ ಮನೆಗೆ ಹೋಗದಿದ್ದವರು ಇದ್ದಾರೆ. ನಾವು ಅವರ ಬಗ್ಗೆ ಮನಸ್ಸಲ್ಲಿ ಯೋಚನೆ ಮಾಡಿದ್ರೆ ಇದು ಏನು ಧರ್ಮ ಕಾರ್ಯ, ಇದು ಏನು ಸರ್ಕಾರ ಮಾಡ್ತಾ ಉಂಟು ಅಂತ ನಮ್ಗೆ ಸ್ಪಷ್ಟವಾದ ಚಿತ್ರಣ ಬರ್ತದೆ. ಇವತ್ತು ನೀವು ಬರಬೇಕು ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಅಲ್ಲಿ ಬಂದು ಜನರ ಭಾವನೆಯನ್ನು ನೋಡಿದ್ರೆ ಅವರ ಎರಡು ಸಾವಿರ ರೂಪಾಯಿ ತಕೊಂಡು ಹೇಗೆ ಒಂದು ಆಶೀರ್ವಾದ ಮಾಡ್ತಿದ್ದಾರೆ ನಮ್ಮ ಮುಖ್ಯಮಂತ್ರಿ ಇರ್ಬೋದು, ನಮ್ಮ ಇಡೀ ರಾಜ್ಯ ಸರ್ಕಾರಕ್ಕೆ ಅಂತ ನಮ್ಗೆ ಗೊತ್ತಾಗ್ತದೆ. ಈ ಕೆಲಸವನ್ನು ಮಾಡಬೇಕು. ಬಡವರ ಕಣ್ಣೀರು ಒರೆಸುವ ಕೆಲಸವನ್ನು ಯಾವಾಗ ಮಾಡ್ತೇವೋ ಆಗ ನಮ್ಮ ಜೀವನ ಸಾರ್ಥಕ ಆಯ್ತು ಅಂತ ಎಣಿಸ್ತದೆ. ಎಲ್ರಿಗೂ ದೇವರೊಂದು ಬೇರೆ ಬೇರೆ ಅವಕಾಶವನ್ನು ಕೊಟ್ಟಿರ್ತಾನೆ. ಆದ್ರೂ ಅವಕಾಶವನ್ನು ಉಪಯೋಗಿಸಿಕೊಂಡು ಅದು ಜನರ ಸೇವೆ ಮಾಡ್ಲಿಕ್ಕೆ ಬಂದ ಮೇಲೆ ಅದನ್ನು ಸಂಪೂರ್ಣ ಮಾಡಿದ್ರೆ ಆಗ ಅವರ ಜೀವನ ಪರಿಪೂರ್ಣ ಆಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಉತ್ತಮವಾದ ಕೆಲಸವನ್ನು ಮಾಡ್ತಾ ಉಂಟು. ಅಕ್ಕಿಯ ವಿಷಯ ಅಷ್ಟೇ, ಐದು ಕೆಜಿ ಅಕ್ಕಿ, ಅದರ ಜೊತೆಗೆ ಐದು ಕೆಜಿ ಅಕ್ಕಿಯ ಮೌಲ್ಯವನ್ನು ಕೊಟ್ಟು ಅದರಲ್ಲಿ ಅಕ್ಕಿಯನ್ನು ತಗೊಳ್ಬೋದು, ಅದಕ್ಕೆ ಬೇಕಾದ ಅವರಿಗೆ ಮನೆಗೆ ಬೇಕಾದ ಯಾವ ಸಲಕರಣೆಯನ್ನು ತಗೊಳ್ಳುವಂತ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಯುವ ನಿಧಿ, ನಾವು ಯುವ ನಿಧಿ ಕಮ್ಮಿ ಆಗ್ಲಿ ಅಂತ ಹೇಳುದು, ಯುವ ನಿಧಿ ಜಾಸ್ತಿ ಜನ ತಗೊಳ್ಬಾರ್ದು ಅಂತ ಹೇಳುದು. ಯಾಕಂದ್ರೆ ಎಷ್ಟು ಜನಕ್ಕೆ ಕೆಲಸ ಸಿಕ್ಕದಷ್ಟು ನಮ್ಗೆ ಸಂತೋಷ, ಕೆಲಸ ಸಿಗದವರಿಗೆ ಮಾತ್ರ ಆ ಯೋಜನೆ ಸಿಗುದು, ಅದಕ್ಕೆ ಕೆಲಸ ಸಿಗದಿರಬಾರ್ದು. ಹಾಗಾಗಿ ಯುವ ನಿಧಿ ಯಾರಿಗೆಲ್ಲ ಅರ್ಹರಿದ್ದಾರೆ, ಮುನ್ನೂರ ಎಂಬತ್ತು ಜನ ಅಪ್ಲೈ ಮಾಡಿದ್ದಾರೆ ಅಂತ ಹೇಳಿದ್ರು, ಆ ಮಾಹಿತಿ ಕೊಟ್ಟವರು ಮುನ್ನೂರ ಮೂವತ್ತೆರಡು ಜನ ತಗೊಂಡಿದ್ದಾರೆ ಅಂತ ಹೇಳಿದ್ರು, ಸಂತೋಷ. ಬೇರೆ ಬಸ್ಸಿನ ವ್ಯವಸ್ಥೆ ಅಷ್ಟೇ, ಬಸ್ಸಿನಲ್ಲಿಯೂ ಸುಮಾರು ಒಂದು ಒಂದು ಕೋಟಿ ಒನ್ ಪಾಯಿಂಟ್ ಟೂ ಕ್ರೋರ್ಸ್ನಷ್ಟು ಗ್ರಾಜ್ಯುಟಿಯಲ್ಲಿ ಒನ್ ಪಾಯಿಂಟ್ ಟೂ ಕ್ರೋರ್ಸ್ನಷ್ಟು ಜನರಿಗೆ ನೇರವಾಗಿ ಬೆನಿಫಿಟ್ ಆಗಿದೆ ಅಂತ ಹೇಳಿದ್ರು. ಇವತ್ತು ವಿಷಯ ಇರುವುದಿಷ್ಟೇ, ಜನರಿಗೆ ನೇರವಾಗಿ ಅವಕಾಶ ಸಿಗುವ ಆ ಯಾವುದು ಯೋಚನೆ ಉಂಟು ಅದು ಖಂಡಿತ ಬೇಕು. ಅದನ್ನು ಒಳ್ಳೆ ರೀತಿಯಲ್ಲಿ ಬೇರೆ ತಾಲೂಕು ನಮ್ಮ ಅದು ಸಹ ನೀವು ನೋಡ್ಬೋದು, ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿಗೆ ಗ್ಯಾರಂಟಿ ಯೋಜನೆ ತಗೊಂಡ ಜಿಲ್ಲೆ ಯಾವುದಿದ್ರೆ ಅದು ಉಡುಪಿ ಜಿಲ್ಲೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಇಡೀ ರಾಜ್ಯದಲ್ಲಿ ಯಾರು ತಗೊಳ್ಳೋ ಮೊದಲು ಹೋಗಿ ತಗೊಂಡವ್ರು ಯಾರು ಕೇಳಿದ್ರೆ ಉಡುಪಿ ಜಿಲ್ಲೆಯವರು. ಇದು ನೀವು ಮಾಹಿತಿ ನಿಮ್ಮ ಹತ್ರ ಇದೆ ಆಲ್ರೆಡಿ ಮಾಹಿತಿ, ಎಲ್ಲರ ಹತ್ರ ಮಾಹಿತಿ ಇದೆ ಇವತ್ತು. ಯಾಕಂದ್ರೆ ಬುದ್ಧಿವಂತರ ಜಿಲ್ಲೆ, ಹಾಗಾಗಿ ಬುದ್ಧಿವಂತರು ಸುರುವಿಯಾಗಿ ತಗೊಳ್ತಾರೆ. ತುಂಬಾ ಟೀಕೆ ಮಾಡುವವರು ಇದ್ರು ಈ ಯೋಜನೆ ಬಗ್ಗೆ, ಅವರು ಈಗ ಸಹ ಅವಕಾಶ ಉಂಟು, ಅವರು ಬಿಡ್ಬೋದು. ಅದನ್ನು ಬಿಟ್ಟರೆ ಬಡವರಿಗೆ ಇನ್ನೊಂದು ಯೋಜನೆ ಜಾಸ್ತಿ ಕೊಡ್ತಾರೆ ಸರ್ಕಾರ ಮುಂದಿನ ದಿನದಲ್ಲಿ. ಇದು ನಮ್ಮ ಮುಖ್ಯಮಂತ್ರಿಯವರು ಮತ್ತೆ ಯಾರು ಯಾರು ಈ ಬಗ್ಗೆ ಟೀಕೆ ಮಾಡ್ತಾರೆ ನೋಡಿ, ಅವರ ಬಗ್ಗೆ ಸ್ವಲ್ಪ ನೀವು ಸಹ ಹೇಳ್ಬೇಕು. ನಮ್ಮ ಮೆಂಬರ್ಸ್ ಎಲ್ಲ ದಯವಿಟ್ಟು ತಗೊಳ್ಬೇಡಿ, ನಿಮ್ಗೆ ಎರಡು ಸಾವಿರ ರೂಪಾಯಿ ದುಡ್ಡಿದ್ರೆ ಕರೆಂಟ್ ಫ್ರೀ ಬೇಡ, ಸರ್ಕಾರ ದಿವಾಳಿ ಆಗ್ತದೆ ಬೇಜಾರಿದ್ರೆ, ಅಥವಾ ಬಸ್ಸಿನಲ್ಲಿ ನಾನು ಖಂಡಿತ ದುಡ್ಡು ಕೊಟ್ಟೆ ಹೋಗುದು ಅಂದ್ರೆ ಅದನ್ನು ಸರ್ಕಾರ ಸ್ವೀಕರಿಸಲಿಕ್ಕೆ ಸಿದ್ಧ ಇದೆ ಅಂತ ಮಾತನ್ನು ಹೇಳುತ್ತಾ, ಅದನ್ನು ಬಡವರಿಗೆ ಬೇರೆ ರೂಪದಲ್ಲಿ ಇನ್ನು ಮೆಡಿಕಲ್ ಫೆಸಿಲಿಟಿ ಬೇಕು, ಎಜುಕೇಶನ್ ಫೆಸಿಲಿಟಿ ಬೇಕು, ಇದು ಆಗ್ಬೇಕಂದ್ರೆ ನಮ್ಮ ಮುಂದಿನ ಯೋಜನೆ. ಯಾರಿಗೆ ಯಾವ ಒಂದು ರಾಜ್ಯದಲ್ಲಿ ಅಥವಾ ಜನರಿಗೆ ಮೆಡಿಕಲ್ ಮತ್ತೆ ಎಜುಕೇಶನ್ ಫ್ರೀ ಸಿಗ್ತದ ಅಲ್ಲಿಗೆ ಎಲ್ಲ ಜನರ ತೊಂಬತ್ತು ಪರ್ಸೆಂಟ್ ಕಷ್ಟ ನಿವಾರಣೆ ಆಗುತ್ತದೆ. ಅದು ಮುಂದಿನ ದಿನದಲ್ಲಿ ಖಂಡಿತ ನಮ್ಮ ಸರ್ಕಾರ ದಿಟ್ಟ ನಿರ್ಧಾರವನ್ನು ತಕೊಂಡು ಆ ಯೋಜನೆ ಮಾಡ್ತದೆ ಎಂಬ ಮಾತನ್ನು ಹೇಳುತ್ತಾ, ಖಂಡಿತ ಆ ಒಳ್ಳೆಯ ಒಂದು ವಾತಾವರಣ. ಯಾಕಂದ್ರೆ ನಮ್ಮ ಇಡೀ KARKALA ತಾಲೂಕಿನ ಬೇರೆ ಬೇರೆ ಭಾಗದ ಯಾರು ಜನಪ್ರತಿನಿಧಿಗಳಾಗಿ ಅಥವಾ ಜನರ ಸೇ ಎಲ್ರಿಗೂ ಜನಪ್ರತಿನಿಧಿಗಳಾಗುದಿಲ್ಲ. ಒಬ್ಬ ಪಂಚಾಯತಿಯಲ್ಲಿ ಒಂದು ಹದಿನೈದು ಸೀಟ್ ಇದ್ರೆ ಹದಿನೈದು ಜನ ಮಾತ್ರ ಮೆಂಬರ್ ಆಗ್ಬೋದು. ಬಟ್ ಆ ಪಂಚಾಯತಿಯಲ್ಲಿ ನಾಲ್ಕು ಸಾವಿರ ಜನ ಇರ್ತಾರೆ. ಅದರ ಅರ್ಥ ಅವರು ಎಲ್ಲರೂ ಸಮಾಜ ಸೇವೆ ಮಾಡುವ, ಅದ್ರ ಕನಿಷ್ಠ ಪಕ್ಷ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನರಾದ್ರೂ ಜನರಿಗೆ ಸ್ಪಂದಿಸುವವರು ಇರ್ತಾರೆ. ಮತ್ತೆ ನಲ್ವತ್ತು ಪರ್ಸೆಂಟ್ ಜನ ಅವರಷ್ಟಕ್ಕೆ ಇರುವವರು ಇರ್ತಾರೆ, ಅದು ಬೇರೆ. ಅದರಿಂದ ಆ ಎಲ್ಲ ಜನರ ಸೇವೆ ಮಾಡುವ ನಮ್ಮ ಎಲ್ಲ ಒಂದು ಕಾರ್ಯಕರ್ತ ಬಂಧುಗಳು ಇವತ್ತು ಬಂದಿದ್ದಾರೆ. ನೀವೆಲ್ಲರೂ ಇನ್ನು ಯಾವುದೇ ಸಮಸ್ಯೆ ಇದ್ರೆ ಇಲ್ಲಿ ಕಾರ್ಯದರ್ಶಿಯವರು ಎನಿ ಟೈಮ್ ಇರ್ತಾರೆ. ಇದರ ಇ ಒ ಅವರೇ ಈ ಒಂದು ಇಂಪ್ಲಿಮೆಂಟೇಷನ್ ಕಮಿಟಿ ಕಾರ್ಯದರ್ಶಿ ಆಗಿದ್ದಾರೆ. ಶಶಿಧರ್ ಅವರು ಒಬ್ಬ ಡೈನಾಮಿಕ್ ಆಫೀಸರ್ ಆಗಿ ಈಗ ಅವರು KARKALAಕ್ಕೆ ಇನ್ಚಾರ್ಜ್ ಇದ್ದಾರೆ. ಅವರು ರೆಗ್ಯುಲರ್ ಆಗಿ ಹೆಬ್ರಿಗೆ ಇರುವವರು ಅಲ್ಲೋ, ಹೆಬ್ರಿಯ ರೆಗ್ಯುಲರ್ ಇ ಒ ಆಗಿ ಇಲ್ಲಿ ಇನ್ಚಾರ್ಜ್ ಇ ಒ ಆಗಿದ್ದಾರೆ ಅವರು. ಮುಂದಿನ ದಿನದಲ್ಲಿ ಇಲ್ಲಿ ಸಹ ರೆಗ್ಯುಲರ್ ಇ ಒ ಅವರು ಬರ್ತಾರೆ. ಆಗ ಬಂದಾಗ ನೀವು ಈಗ ನಮ್ಮ ಅಧ್ಯಕ್ಷರು ಅಜಿತ್ ಇರ್ತಾರೆ, ಮತ್ತೆ ಹದಿನೈದು ಜನ ಸದಸ್ಯರಲ್ಲಿ ಅವರು ಹೆಚ್ಚಿನ ಸಮಯವನ್ನು ಇಲ್ಲಿ ಕೊಡ್ತಾರೆ ಅಂತ ಹೇಳಿ ಎಲ್ಲ ಬಂದವರು. ಅವರ ಹತ್ರ ಯಾವುದೇ ಸಮಸ್ಯೆ ಇದ್ರೆ ಎನಿ, ಯಾಕಂದ್ರೆ ಆ ನಮ್ಮ ಅಜಿತ್ ಹೆಗಡೆಯವರು ಒಬ್ಬ ಪ್ರಾಮಾಣಿಕ ಹಾಗೆ ಒಳ್ಳೆ ಕೆಲಸ ಮಾಡಿದ್ವಿ ನೋಡಿದಿರಿ. ಅವರ ತಂದೆ ಸಹ ಪಂಚಾಯತ್ ಅಧ್ಯಕ್ಷರಾಗಿದ್ರು. ಅವರ ಮಗನಾಗಿ ಅವರು ಆ ನಮ್ಮ ಮಾಳ ಗ್ರಾಮದ ಪಂಚಾಯತ್ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡಿ ಆ ಭಾಗದಲ್ಲಿ ಜನಾರುಡಾದವರು. ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡುವಂತ ಹೇಳಿದ ಕೂಡಲೇ ಇಡೀ ನಮ್ಮ ತಾಲೂಕಿನ ಎಲ್ಲ ನಮ್ಮ ಬಂಧುಗಳು ಒಂದೇ ಮಾತನ್ನು ಹೇಳಿದ್ರು, ಸಮರ್ಥವಾದ ಆಯ್ಕೆ ಅಂತೇಳಿ. ಆ ರೀತಿಯಲ್ಲಿ ಒಬ್ಬ ಒಳ್ಳೆ ಸಮರ್ಥ ಅಧ್ಯಕ್ಷರನ್ನು ಮಾಡಿದ ನಮ್ಮ ಸಂತೋಷ ಇದೆ. ಅದೇ ರೀತಿ ನಮ್ಮ ಅಶೋಕಣ್ಣನವರು ಅವರ ಸೇವೆಯನ್ನು ನಾವು ಹಲವು ವರ್ಷದಿಂದ ಆ ಈ ಒಂದು ಸರ್ಕಾರದ ಜನರ ಸ್ಪಂದಿಸುವ ಕೆಲಸವನ್ನು ನೋಡಿದ್ದೇವೆ. ಅವರ ಕಾರ್ಯ ತತ್ಪರತೆಯನ್ನು ನೋಡಿ ಅವರನ್ನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿ ಮಾಡಿದ್ದಾರೆ. ಅವರ ಪ್ರಾಮಾಣಿಕತೆಗೂ ಅದು ಸಿಕ್ಕಿದ ಒಂದು ಒಳ್ಳೆಯ ಗೌರವದ ಸ್ಥಾನ ಅಂತ ಎಣಿಸ್ತೇನೆ. ಅವರು ಅದಕ್ಕೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅದೇ ರೀತಿ ಇವತ್ತು ಮಧ್ಯಾಹ್ನ ನಮ್ಮ ಹೆಬ್ರಿಯಲ್ಲಿ ಸಹ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಲ್ಲಿ ಶಂಕರ್ ಶಂಕರಣ್ಣ ಇದ್ದಾರೆ, ಅವರನ್ನು ನಾವು ಅಲ್ಲಿ ಅಧ್ಯಕ್ಷರು ಮಾಡಿದ್ದೇವೆ. ಅವರ ಒಂದು ತಂಡವನ್ನು ಇದೇ ರೀತಿ ಮಧ್ಯಾಹ್ನ ಹೆಬ್ರಿಯಲ್ಲಿ ಸಹ ಇಂಪ್ಲಿಮೆಂಟ್ ಮಾಡ್ತೇವೆ. ಒಟ್ಟಾರೆಯಾಗಿ ಇದೊಂದು ಒಳ್ಳೆಯ, ಅಂದ್ರೆ ಜನರಿಗೆ ಯಾವುದೇ ಭಯದ ವಾತಾವರಣ ಇಲ್ಲ. ಈಗ ಯಾರನ್ನು ಯಾರು ಸಲೀಸಾಗಿ ಮಾತಾಡ್ಬೋದು, ಸಿಗ್ಬೋದು, ಅವರ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಈ ಆಫೀಸ್ ಕಚೇರಿಯಲ್ಲಿ ಇರೋದು ನಿಮ್ಗಾಗಿ. ನೀವು ಬಂದ್ರೆ ಆ ಕಚೇರಿ ಕಳೆ ಇವರು ಹೇಳ್ತಾ ಇರ್ತಾರೆ ಯಾವಾಗ್ಲೂ, ಜನನೇ ಬರುದಿಲ್ಲ ಸರ್, ಇವಾಗ ಯಾರು ಬರ್ತಾ ಇಲ್ಲ, ಬರ್ಬೇಕು, ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ. ನೀವು ಯಾರು ಅದ್ರ ಬಗ್ಗೆ ಯಾವ್ದು ಮುಲಾಜಿ ಇರಬಾರ್ದು. ನಿಮ್ಮ ಕೆಲಸ ಆಗ್ಬೇಕಾದ್ರೆ ಯಾವುದೇ ಕೆಲಸ ಇದ್ರೆ ಸರ್ಕಾರಿ ಆಫೀಸಿಗೆ ಇಲ್ಲಿ ಇರ್ಬೋದು, ನಮ್ಮ ಕೆ ಬಿ ಅಲ್ಲಿ ಯಾರಿಗೆ ಕರೆಂಟ್ ಪ್ರಾಬ್ಲಮ್ ಅಲ್ಲಿ ಇರ್ಬೋದು, K S R T C ಅವರು ಸ್ವಲ್ಪ ಸಿಗುದು ಕಮ್ಮಿ ಇರ್ಬೋದು, ಬಟ್ ಅವರ ನಂಬರ್ ತಗೊಂಡು ನಿಮ್ಗೆಲ್ಲ ಕೊಡ್ತೇನೆ. ನಿಮ್ಗೆ ಯಾವುದೇ ಸಮಸ್ಯೆ ಇದ್ರೆ ಅವರಿಗೆ ಸ್ಪಂದಿಸುವ ಕೆಲಸ ಮಾಡ್ಬೋದು. ದೊಡ್ಡ ಕೆಲಸ ಇರುವುದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಯಾಕಂದ್ರೆ ಅವರಲ್ಲಿ ಕೆಲವು ನ್ಯೂನತೆಯನ್ನು ಹೇಳಿದ್ರು, ಅದನ್ನು ಶೀಘ್ರವಾಗಿ ಪರಿಹರಿಸುವ ನಮ್ಮ ಜಿಲ್ಲಾ ಉಸ್ತುವಾರಿ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಡೀ ರಾಜ್ಯದ ಒಂದೇ ಒಂದು ಮಹಿಳಾ ಮಂತ್ರಿ ಇರುವುದಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಅಧ್ಯಕ್ಷರಾಗಿದ್ದಾರೆ. ಅವರು ಬಹಳ ಒಂದು ಯಥಾವತ್ತಾಗಿ ಈ ಕೆಲಸವನ್ನು ಒತ್ತೇ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಆದ್ರಿಂದ ಅವರಿಗೂ ಒಂದು ನಾನು ನನ್ನ ಮನಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಈ ಮೂಲಕ.
ಒಟ್ಟಾರೆಯಾಗಿ ಈ ಎಲ್ಲ ಒಂದು ಯೋಜನೆ, ಗ್ಯಾರಂಟಿ ಯೋಜನೆಯು ನಮ್ಮ KARKALA ಜನರ ಯೋಜನೆ ಆಗ್ಲಿ, ಇದು ಎಲ್ಲ ಬಡವರ ಯೋಜನೆ ಆಗ್ಲಿ, ಅವರೆಲ್ಲರೂ ಸಂತೋಷ ಪಡುವಂತ ಯೋಜನೆ ಆಗ್ಲಿ ಅಂತ ಹೇಳುತ್ತಾ ಪುನರಪಿ ಇಲ್ಲಿ ಬಂದ ಎಲ್ರಿಗೂ ನನ್ನ ವೈಯಕ್ತಿಕವಾದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ತಮ್ಮ ಕಾರ್ಯವನ್ನು ಉತ್ತಮ ರೀತಿಯಲ್ಲಿ ಮಾಡಿ ಈ ಒಂದು ತಾಲೂಕಿಗೆ ಒಳ್ಳೆ ಕೀರ್ತಿ ಬರುವ ಹಾಗೆ ಮಾಡಿ ಅಂತೇಳಿ ಆಶಿಸ್ತಾ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಪಕ್ಷ, ನಮ್ಮ ನಾಯಕರಾದ ಇವತ್ತಿನ ಮುಖ್ಯಮಂತ್ರಿಗಳು ಆದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಲಿಖಿತವಾಗಿ ತಮ್ಮ ಸಹಿಯ ಮುಂದೆ ಮನೆ ಮನೆಗೆ ಮತಯಾಚನೆ ಮಾಡುವಾಗ ಈ ಪಂಚ ಗ್ಯಾರಂಟಿಯನ್ನು ನಾವು ಕೊಡ್ತೇವೆ ಅನ್ನತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದು ಸರ್ಕಾರದ ಜವಾಬ್ದಾರಿ ಕೂಡ. ಸರ್ಕಾರ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅದರ ಜವಾಬ್ದಾರಿ ಕೂಡ. ಈ ಗ್ಯಾರಂಟಿಗಳು ಯಾಕೆ ಕೊಟ್ಟರು? ನಮ್ಮ ಹಿಂದಿನ ಸರ್ಕಾರಗಳು ಹಲವಾರು ಜನಪರ ಕಾರ್ಯಕ್ರಮವನ್ನು ಕೊಟ್ಟಿದೆ. ಆದರೆ ಈ ಸರ್ಕಾರ ಈ ಐದು ಗ್ಯಾರಂಟಿಯನ್ನು ಯಾಕೆ ಕೊಟ್ಟಿದೆ ಅಂತ ಹೇಳಿದ್ರೆ, ಕಳೆದ ಕೊರೋನಾ ಸಂದರ್ಭದಲ್ಲಿ ಅತ್ಯಂತ ಎಲ್ಲ ಇಡೀ ಸರ್ವ ಸಮಾಜ, ಜಾತಿ ಮತ ಭೇದ ಅಂತಸ್ತು ಇಲ್ಲದೆ ಜನರು ಕಷ್ಟದಲ್ಲಿ ನರಳತಕ್ಕಂಥ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಇರತಕ್ಕಂಥ ಮಹಿಳೆಯರು ಅವರು ಇಡೀ ಮನೆಯ ಜವಾಬ್ದಾರಿಯನ್ನು, ಖರ್ಚಿಗೆ ಹಣ ಇಲ್ಲದೆ, ಉತ್ಪತ್ತಿ ಇಲ್ಲದೆ, ಇಡೀ ಜನರಿಗೆ ನಾವು ಏನು ಕೊಡ್ಲಿಕ್ಕೆ ಆಗುದಿಲ್ಲ, ಅವರ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿಕೊಂಡು ತಮ್ಮ ಸಂಸಾರವನ್ನು ಮುಂದೆ ನಡೆಸುವುದು ನಮಗೆ ಗೊತ್ತಾಗಿದೆ. ಆ ಸಂದರ್ಭದಲ್ಲಿ ಎಲ್ಲ ಆರ್ಥಿಕ ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟದ ಆರ್ಥಿಕ ತಜ್ಞರು, ಅಧಿಕಾರಿ ವರ್ಗವನ್ನು ಕೂರಿಸಿಕೊಂಡು ಅವರಿಗೆ ಕೇಳಿದ್ರು, ಇವರಿಗೆ ಯಾವ ರೀತಿ ಸಹಾಯ ಮಾಡಬಹುದು ಅಂತ ಹೇಳಿ. ಆಗ ಈ ನಿರ್ಧಾರಗಳೇ ಐದು ಪಂಚ ಗ್ಯಾರಂಟಿ, ಮಹಿಳೆಯರನ್ನು ಸಬಲೀಕರಣ ಮಾಡತಕ್ಕಂತ ಒಂದು ಕಾರ್ಯಕ್ರಮವನ್ನು ನಾವು ಕೊಟ್ಟಿದ್ದೇವೆ. ಬಂಧುಗಳೇ, ಕಾಯ್ದೆಯಲ್ಲಿ ಏನು ಪರಿಣಾಮ ಆಗುತ್ತೆ ಅಂತ ಹೇಳಿ ನಾನು ಹೇಳ ಬಯಸ್ತೇನೆ. ಉದಾಹರಣೆಗೆ, ನಮ್ಮ ನಾನು ಹುಟ್ಟಿದಂತ ಒಂದು ಹಳ್ಳಿಯಲ್ಲಿ, ಆ ಹಳ್ಳಿಯಲ್ಲಿ ಒಂದು ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಿ ಆಗಿದ್ದಾಗ ಉಳುವನೆ ಒಡೆಯ ಅನ್ನತಕ್ಕಂಥ ಭೂ ಮಸೂದೆ ಕಾಯ್ದೆ ಅಂತ ತಂದುಕೊಟ್ರು. ಅದಕ್ಕಿಂತ ಮೊದಲು ನಮ್ಮ ಇಡೀ ಆ ಪರಿಸರದಲ್ಲಿ ಕೇವಲ ಇಪ್ಪತ್ತೈದು ಜನ ಭೂಮಾಲೀಕರು. ಇವತ್ತು ನೀವು ಹೋಗಿದ್ರೆ ಸುಮಾರು ಐದು ಸಾವಿರಕ್ಕೂ ಮಿಕ್ಕಿ ಭೂಮಾಲೀಕರು ಆ ಪ್ರದೇಶದಲ್ಲಿದ್ದಾರೆ. ಇದು ಇಷ್ಟು ಸಮಯ ಇದು ಕೊಟ್ಟದ್ದು ಸರ್ಕಾರ ಒಂದು ಅಧಿಕಾರಕ್ಕೆ ಬಂದಾಗ ಒಬ್ಬ ಸಬಲ ನಾಯಕತ್ವ ಕೊಟ್ಟಾಗ ಅವರ ಚಿಂತನೆ ದಾಳಿ ಆ ರೀತಿ ಇತ್ತು. ಅದರಿಂದಾಗಿ ಜನರ ಇವತ್ತು ಜನರು ಇಷ್ಟು ಉತ್ತಂಗ ಬಂದರೂ ಕೂಡ ಜನ ಮರಿತೇವೆ, ಒಂದು ಸರ್ಕಾರ ಬದಲಾವಣೆ ಆದ್ರೆ ನಮಗೂ ಬದಲಾವಣೆ ಬೇಕು ಅಂತಕ್ಕಂಥ ವಿಚಾರವನ್ನು ಮರಿತೇವೆ. ಅವ್ರು ಕೊಟ್ಟಂತ ಕೊಡುಗೆಗಳ ಪರಿಣಾಮ ಏನು? ಉದಾಹರಣೆಗೆ, ಇವತ್ತು ನಾನು ಆಫೀಸಲ್ಲಿ ಕೂತ್ಕೊಂಡಾಗ ಸನ್ಮಾನ್ಯ ಉದಯ ಕುಮಾರ್ ಶೆಟ್ಟಿ ಅವರಿಗೆ ಒಬ್ಬರು ಒಂದು ಮನವಿ ತಂದುಕೊಟ್ರು. ಏನು, ಅವರಿಗೆ ಆರೋಗ್ಯ, ಅವರ ಮಗುಗೆ ಆರೋಗ್ಯ, ಬಡವರು, ಅವರಿಗೆ ಆರೋಗ್ಯ ಸರಿ ಇಲ್ಲ, ಅವರಿಗೆ ಏನಾದ್ರು ಸಹಾಯ ಮಾಡಬೇಕು ಅಂತ. ತಕ್ಷಣ ಅವರು ಹೇಳಿದ್ರು, ಒಂದು ಒಂದು ಪತ್ರ ಬರೀ, ನಾನು ಸಹಾಯ ಮಾಡ್ತೇನೆ, ಒಂದು ಪತ್ರ ಬರೀ. ಅವರ ಪಿ ಎ ಹೇಳಿದ್ರು, ನೀವು ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಕೊಡಿ ಅಂತ ಹೇಳಿ.
ಮುಖ್ಯಮಂತ್ರಿಯ ಪರಿಹಾರ ನಿಧಿಯಲ್ಲಿ ಹಣ ಉಂಟು, ಅದು ಬಡವರಿಗೆ ಕಷ್ಟದಲ್ಲಿ ಕೊಡ್ತಕ್ಕಂಥ ಒಂದು ಅನುದಾನ. ಆದ್ರೆ ಅದು ಮ್ಯಾಂಡೇಟರಿ ಅಲ್ಲ, ಅದು ಕೊಡ್ಲೇಬೇಕಂತ ಏನಿಲ್ಲ. ಆದ್ರೆ ಅದು ಕಾಯ್ದೆಯನ್ನಾಗಿ ಮಾಡಿದ್ರೆ ಅದು ನಿಮ್ಗೆ ಸಿಗ್ಲೇಬೇಕು. ಕಾಯ್ದೆ ಮತ್ತೆ ಈ ಅನುದಾನಕ್ಕೆ ಎರಡು ವ್ಯತ್ಯಾಸಗಳು ತಾವು ಪರಿಪೂರ್ಣವಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ಕಾಯ್ದೆಗಳು ತಮಗೆ ಅನುಕೂಲ ಆಗಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ ಬಯಸ್ತೇನೆ. ಇವತ್ತು ಕೊಟ್ಟಂತ ಐದು ಕಾಯ್ದೆಗಳಲ್ಲಿ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆ ಅತಿ ಸಣ್ಣ ಜಿಲ್ಲೆ, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಕೆಲವು ಸಣ್ಣ ಜಿಲ್ಲೆಗಳ ಒಂದು ಜಿಲ್ಲೆ ಉಡುಪಿ. ಆ ಜಿಲ್ಲೆಯಲ್ಲಿರ್ತಕ್ಕಂಥ ಜನಸಂಖ್ಯೆ ಕೂಡ ಕಮ್ಮಿ ಇರೋದ್ರಿಂದ ಕೂಡ ಇವತ್ತು ಅತ್ಯಂತ ಅಧಿಕ ಮಟ್ಟದಲ್ಲಿ ಇದರ ಫಲಾನುಭವಿಗಳಿರುವುದು ಕೂಡ ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳಿ ತಾವು ಈಗಾಗಲೇ ಉದಯಕುಮಾರ್ ಶೆಟ್ಟಿ ಹೇಳಿದಾಗ ಕೇಳಿದ್ವಿ. ಒಂದು ಅನುದಾನ ನಾವು ತಗೊಳ್ತೇವೆ, ಆದ್ರೆ ಇವತ್ತು ಕೂಡ ನೀವು ಇವತ್ತು ನಾನು ಇವತ್ತು ಸನ್ಮಾನ್ಯ.
ಸಭೆಗೆ ಮಾನ್ಯ ತಹಶೀಲ್ದಾರ್.
ಆ ಯೋಜನೆಯನ್ನ ತಳಮಟ್ಟಕ್ಕೆ ತಲುಪುವಂತೆ ಮಾಡುವಂತ ಜವಾಬ್ದಾರಿ ನಮ್ದೆಲ್ಲರಿದೆ. ಹಾಗಾಗಿ ನಾವೆಲ್ಲರೂ ಕೂಡ ತಮ್ಮ ಜವಾಬ್ದಾರಿನ ಅರಿತು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಳ್ಳುವ ಉದ್ದೇಶದಿಂದ ಈ ಒಂದು ಏನು ಐದು ಸ್ಕೀಮ್ ಇದೆ, ಪಂಚ ಗ್ಯಾರಂಟಿ ಸ್ಕೀಮ್, ಆ ಒಂದು ಎಲ್ಲ ಅನುಷ್ಠಾನ ಮಾಡುವ ಮಾಡುವ ಜೊತೆಗೆ ಸಾರ್ವಜನಿಕರೊಂದಿಗೆ ನಾವೆಲ್ಲರೂ ಸೇರುವಂತ ಹೇಳ್ತಾ, ಅದೇ ರೀತಿ ಈ ಒಂದು KARKALAದಲ್ಲಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಈ ಗ್ಯಾರಂಟಿಯ ಫಲಾನುಭವಿಗಳಿಗೆ ಎಲ್ಲರೂ ತಲುಪಿಸು ತಲುಪಿಸುವಂತೆ ನಾವೆಲ್ಲರೂ ಮಾಡುವಂತ ಹೇಳ್ತಾ ನನಗೊಂದು ಅವಕಾಶ ಮಾಡಿಕೊಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸಭೆಯಲ್ಲಿ ನಾವೀಗ ಭಾಗವಹಿಸಿದ್ದೇವೆ. ಯಾಕೆಂದ್ರೆ ಈ ಬಡವರಿಗೆ ಸಲ್ಲುವಂತ ಈ ಒಂದು ಯೋಜನೆಗಳು ಎಲ್ಲರಿಗೆ ತಲುಪಲಿಕ್ಕೆ ಈ ಒಂದು ಆಯಾಯ ಒಂದು ಪರಿಸರ ಅಂದ್ರೆ ನಮ್ಮ ಗ್ರಾಮಕ್ಕೆ ಹೋಗಿ ನಾವೊಂದು ಆಯಾಯ ಒಂದು ಅಧ್ಯಕ್ಷರನ್ನು ನೇಮಕಾತಿ ಮಾಡಿ ಜನರಿಗೆ ಮುಟ್ಟಿಸ್ಲಿಕ್ಕೆ ಈ ಒಂದು ಸಭೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕೆಂದ್ರೆ ಎಲ್ರಿಗೆ ಈ ಒಂದು ಪ್ರಯೋಜನ ನಮ್ಮ ಪುರಸಭೆ ಲಿಮಿಟ್ಸ್ ಅಲ್ಲಿ ಸಹ ಕೆಲವೆಲ್ಲ ನ್ಯೂನತೆಯಲ್ಲಿ ಕಂಡು ಬಂದಿತ್ತು. ಯಾಕೆಂದ್ರೆ ಅವರ ಆಧಾರಲ್ಲಿ ಮಿಸ್ಟೇಕ್ಸ್ ಅಥವಾ ಏನಾದ್ರೂ ಚಿಕ್ಕ ಪುಟ್ಟ ಒಂದು ನ್ಯೂನತೆಯಿಂದಾಗಿ ಕೆಲವರಿಗೆ ನಮ್ಮ ಈ ಒಂದು ಯೋಜನೆ ಪಡೀಲಿಕ್ಕೆ ಸ್ವಲ್ಪ ಅವರಿಗೆ ಸಮಸ್ಯೆ ಉಂಟಾಗಿದೆ. ಹಾಗಾಗಿ ಯಾವುದೇ ಆಗ್ಲಿ ಈ ಸರ್ಕಾರದ ನಮ್ಮ ಯೋಜನೆಯನ್ನು ಜನರಿಗೆ ತಲುಪಿಸ್ಲಿಕ್ಕೆ ನಾವೆಲ್ಲರೂ ಪರಿಶ್ರಮ ಪಡ್ಬೇಕಾಗ್ತದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಅಧಿಕಾರಿಯವರು ನಿಮ್ಗೆ ಕೈ ಜೋಡಿಸಿದ್ರೆ ಖಂಡಿತವಾಗ್ಲಿ ಇದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ.